ಹೆಲ್ಮೆಟ್ ಎಲ್ಲ ಗಾಡಿ ತಗೊಳಕ್ ಹೋಗ್ಬೇಡಿ.
ಗಾಡಿ ಓಡಿಸೋದಕ್ಕೂ ಮುಂಚಿತವಾಗಿ ಸೀಟ್ ಬೆಲ್ಟ್ ಹಾಕಬೇಕು ಸರ್. ಹಾಗೂ ನಮ್ಮನ್ನು ನಂಬ್ಕೊಂಡಿರುವಂಥ ನಮ್ಮ ಫ್ಯಾಮಿಲಿಗೂ ಕೂಡ ತುಂಬ ತೊಂದರೆ ಆಗ್ತದೆ ಸರ್.
ನಮ್ಮ ಕಾರ್ ಕ್ಲಬ್ ಕಡೆಯಿಂದ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ರಾಷ್ಟ್ರೀಯ ಸುರಕ್ಷಾ ಸಪ್ತಾಹ ಅಂತ ಮಾಡ್ತೇವೆ. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ನಿಲ್ಲದೆ ಹೋಗೋದಾಗ್ಲಿ, ನಮ್ಮ ಜನಗಳಿಗೆ ಆಂಬುಲೆನ್ಸ್ಗೆ ದಾರಿ ಹೇಗೆ ಬಿಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಮತ್ತೆ ಚಾಲನೆ ಮಾಡುವಾಗ ದಯವಿಟ್ಟು ಪ್ರಾಣಿಗಳಿಗೆ ಮೊದಲು ಆದ್ಯತೆ ಕೊಡಿ.
ನಾನು ಕೇಳ್ತಿರೋದು ಜನರುಗಳಿಗೆ ಹೆಲ್ಮೆಟ್ ಹಾಕೊಳ್ಳಿ.
ಮೊಬೈಲಿಂದನೇ ನೈಂಟಿ ಪರ್ಸೆಂಟ್ ಆಕ್ಸಿಡೆಂಟ್ ಆಗ್ತಿರೋದು ಸರ್. ಡ್ರೈವಿಂಗಲ್ಲಿ ಮೊಬೈಲಲ್ಲಿ ಲೊಕೇಶನ್ ನೋಡ್ಕೊಂಡು ಹೋಗೋದು, ರೀಲ್ಸ್ ನೋಡ್ಕೊಂಡು ಹೋಗೋದು ಆಟೋದವರು.
ಆ ಲೊಕೇಶನ್ ನಮ್ಗೆ ಗೊತ್ತಿರುತ್ತಲ್ಲ, ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತೀವಿ.
ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. Car Club Cell ಹಾಗೂ ಬರ್ಗ್ಯುವೆನ್ ಕಾರ್ ರೆಂಟಲ್ಸ್ ವತಿಯಿಂದ ರಸ್ತೆ ಸುರಕ್ಷತಾ ವಾರ ಎರಡು ಸಾವಿರದ ಇಪ್ಪತ್ತಾರು ಜಾಗೃತಿ ಕಾರ್ಯಕ್ರಮವನ್ನು ನಿಮಗೆ ಪರಿಚಯಿಸುತ್ತಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕಾರ್ ಕ್ಲಬ್ ಸಿಬ್ಬಂದಿಗಳು ರಸ್ತೆಗಿಳಿದು ಸಾರ್ವಜನಿಕರಿಗೆ ಟ್ರಾಫಿಕ್ ನಿಯಮಗಳು ಹಾಗೂ ಸಮಯ ಪ್ರಜ್ಞೆಯ ಮಹತ್ವವನ್ನು ತಿಳಿಸಿದರು. ಎಲ್ಲಾ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು. ದಯವಿಟ್ಟು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ಮದ್ಯಪಾನ ಮಾಡಿ ವಾಹನ ಚಲಿಸಬೇಡಿ, ಸೀಟ್ ಬೆಲ್ಟ್ ಧರಿಸಿ, ಮೊಬೈಲ್ ಬಳಸಬೇಡಿ. ಬನ್ನಿ ನೋಡೋಣ ಯಾವ ರೀತಿಯಲ್ಲಿ ಸಿಬ್ಬಂದಿಗಳು ಈ ಕಾರ್ಯಕ್ರಮವನ್ನು ಜನರಲ್ಲಿ ಅರಿವು ಮೂಡಿಸಿದರು.
ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ, ತಮ್ಮ ಹೆಸರು ತಿಳಿಸ್ಕೊಡ್ಬೋದಾ?
ಸರ್ ನಮ್ಮ ಹೆಸರು ರಾಜಣ್ಣ ಅಂತ ಸರ್.
ರಾಜಣ್ಣ ಅವರೇ, ಏನಿದು ಆ, ಈ ಡೈರಿ ಸರ್ಕಲ್ ಅಲ್ಲಿ ಮಧ್ಯದಲ್ಲಿ ನಿಲ್ಸ್ಕೊಂಡು ಆ, ಒಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಏನಿದು?
ಸರ್ ನಾವು ಕರ ಕಾರ್ ಕ್ಲಬ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್. ನಮ್ಮ ಕಂಪ್ನಿ ಕಂಪ್ನಿ ಕಂಪ್ನಿಯಲ್ಲಿ ಕಾರ್ ಕ್ಲಬ್ ಕಂಪ್ನಿಯಲ್ಲಿ ಪ್ರತಿ ವರ್ಷ ಕೂಡ ಈ ಥರ ರೋಡ್ ಸೇಫ್ಟಿ ಡೇ ಅಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ ಪ್ರತಿ ವರ್ಷ ವರ್ಷ ಕೂಡ ಆ, ನಾವು ರೋಡ್ ಸೇಫ್ಟಿ ಬಗ್ಗೆ ಜನರಿಗೆ ಅರಿವು ಮೂಡಿಸ್ತಾ ಇದ್ದೀವಿ ಸರ್.
ಸೊ ಅಂದ್ರೆ ಇವಾಗ ಏನು ಈ ಕಂಪನಿಯಿಂದ ಯಾವ ತರ ಏ- ಏನೇನೆಲ್ಲ ಕಲ್ಸ್ಕೊಡ್ತೀರಾ, ಅಂದ್ರೆ ಏನೇನೆಲ್ಲ ಹೇಳ್ತೀರಾ ಇದು ಜನಗಳಿಗೆ?
ಕಂಪ್ನಿ ಅಂದರೆ ಸರ್, ಒಬ್ಬ ಡ್ರ ಒಬ್ಬ ಚಾಲಕನಾಗಿರುವಂಥವನು ಯಾವ ರೀತಿಯಾಗಿ ರೋಡಲ್ಲಿ ಹೋಗ್ಬೇಕಾದ್ರೆ ಪ್ರಿಪ್ರೇಷನ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬ ಮಾಹಿತಿಯಲ್ಲಿ ಹೇಳ್ಕೊಡ್ತಾರೆ ಸರ್. ನಾವು ಗಾಡಿ ಓಡಿಸೋದಕ್ಕೂ ಮುಂಚಿತವಾಗಿ ಸೀಟ್ ಬೆಲ್ಟ್ ಹಾಕಬೇಕು ಸರ್. ಮತ್ತು ಸ್ಪೀಡ್ ಲಿಮಿಟ್ ಕರೆಕ್ಟಾಗಿ ನೋಡ್ಕೊಂಡು ನಾವು ಗಾಡಿ ಓಡಿಸ್ಬೇಕು ಸರ್. ಹಾಗೂ ರೋಡು ಕಂಡೀಷನ್ನು ನೋಡಿಕೊಂಡು ನಾವು ಗಾಡಿ ಸ್ಪೀಡಾಗಿ ಓಡಿಸ್ಬೇಕು ಸರ್. ಹಳ್ಳ ಕೊಳ್ಳ ಇದ್ದಿತ್ತಂದರೆ ನಾವು ದೂರದಲ್ಲೇ ದೂರ ಇಟ್ಕೊಂಡು ಆ ರೋಡ್ಗೆ ಅನುಗುಣವಾಗಿ ನಾವು ಗಾಡಿ ಓಡಿಸ್ಬೇಕು ಸರ್. ಮತ್ತು ಯಾವುದೇ ಕಾರಣಕ್ಕೂ ನಾವು ಗಾಡಿ ಓಡಿಸೋದಕ್ಕೂ ಮುಂಚಿತವಾಗಿ ಯಾವುದೇ ಥರ ಡ್ರಿಂಕ್ಸ್ ಮಾಡಬಾರ್ದು ಸರ್. ಒಂದು ವೇಳೆ ನಾವು ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸೋದ್ರಿಂದ ನಮ್ಮ ನಾವು ಓಡಿಸುವಂಥ ಗಾಡಿಯಲ್ಲಿ ಕೂತಿರುವಂಥ ಪ್ಯಾಸೆಂಜರ್ಗೂ ಕೂಡ ತೊಂದರೆ ಆಗುತ್ತೆ, ನಮ್ಮ ಗಾಡಿಗೂ ಕೂಡ ಡ್ಯಾಮೇಜ್ ಆಗುತ್ತೆ, ಹಾಗೂ ನಮ್ಮನ್ನು ನಂಬ್ಕೊಂಡಿರುವಂಥ ನಮ್ಮ ಫ್ಯಾಮಿಲಿಗೂ ಕೂಡ ತುಂಬ ತೊಂದರೆ ಆಗ್ತದೆ ಸರ್. ಹಾಗೂ ನಮಗೂ ಕೂಡ ತೊಂದರೆ ಆಗುತ್ತೆ, ಮತ್ತು ನಮ್ಮ ಎದುರುಗಡೆ ಇರುವಂಥ ಆಪೋಸಿಟ್ ವ್ಯಕ್ತಿಗಳಿಗೂ ಕೂಡ ತುಂಬ ತೊಂದರೆ ಆಗುತ್ತೆ ಸರ್. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಡ್ರಿಂಕ್ ಮಾಡ್ತು ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಗಾಡಿ ಎತ್ತಬಾರ್ದು ಸರ್. ಒಂದು ವೇಳೆ ಡ್ರಿಂಕ್ ಮಾಡಿದರೆ ನಾವು ಟ್ಯಾಕ್ಸಿ ತಗೊಂಡು ಸಪ್ರೇಟ್ ಗಾಡಿಯಲ್ಲಿ ಹೋಗ್ಬೇಕು ಸರ್. ಗಾಡಿ ಯಾವುದೇ ಕಾರಣಕ್ಕೂ ನಾವು ಮುಟ್ಬಾರ್ದು ಸರ್.
ಸೊ ಒಳ್ಳೆ ವಿಚಾರನ ಹೇಳ್ತಾ ಇದ್ದೀರಾ. ಅಂದ್ರೆ ಮೊದಲು ಸೇಫ್ಟಿ ಫಸ್ಟು, ಅದಾದ್ಮೇಲೆ ಸ್ಪೀಡು ಅಂತ ಹೇಳ್ತಿದ್ದೀರಾ.
ಹ್ಞೂ
ಸೊ ಎಲ್ಲರೂ ಹೆಲ್ಮೆಟ್ ಧರಿಸ್ಬೇಕು ಟೂ ವೀಲರ್ ಅವರಾದ್ರೆ.
ಹಾಂ, ಕಂಪಲ್ಸರಿ ಟೂ ವೀಲರ್ ಓಡಿಸ್ಬೇಕಾದ್ರೆ ನಾವು ಹೆಲ್ಮೆಟ್ ಯೂಸ್ ಮಾಡ್ಬೇಕು ಸರ್. ಮತ್ತು ನಾವು ಯಾವ್ದಾದ್ರು ಒಂದು ಆಫೀಸ್ಗಾಗಲಿ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದರೆ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಸರ್, ಒಂದು ಸ್ವಲ್ಪ ಮನೇನ ಒಂದು ಸ್ವಲ್ಪ ಮುಂಚಿತವಾಗಿ ಬಿಡು ಬಿಡುವು ಮಾಡ್ಕೊಂಡು ಹೋಗ್ಬೇಕು ಸರ್. ಇಲ್ಲ ಅಂತಂದರೆ ನಾವು ತಡವಾಗಿ ನಾವು ಹೋಗೋದ್ರಿಂದ ಏನಾಗುತ್ತೆ, ನಮ್ಗೆ ತುಂಬ ಪ್ರೆಷರ್ ಆಗುತ್ತೆ ಗಾಡಿ ಓಡಿಸುವಾಗ, ಮತ್ತು ತೊಂದರೆಗಳಿಗೆ ಒಳಗಾಗ್ತೀವಿ. ರೋಡಲ್ಲಿ ತುಂಬ ಪ್ರೆಷರ್ ತಗೊಂಡು ಮತ್ತು ನಾವು ಕೆಲ್ಸಕ್ಕೆ ಹೋಗೋ ಜಾಗದಲ್ಲೂ ಕೂಡ ಒಳ್ಳೆ ಫ್ರೆಶ್ನೆಸ್ ಇರೋದಿಲ್ಲ ಸರ್, ಅವು ಟೆನ್ಷನ್ ಇರ್ತದೆ. ಅದರಿಂದ ನಾವು ಮನೆಯಿಂದ ಹೊರಡೋದಕ್ಕಿಂತ ಮುಂಚಿತವಾಗಿ ಒಂದು ಸ್ವಲ್ಪ ಬೇಗ ಬಿಡ್ಬೇಕು ಸರ್.
ಒಂದು ಒಳ್ಳೆ ಸಂದೇಶ ಕೊಟ್ರಿ. ಜನಗಳು ಆತಾತ್ರವಾಗಿ ಕೆಲಸಕ್ಕೆ ರೆಡಿಯಾಗಿ ಆಗೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಅವ್ರ ಸಮಯ ಕೊಟ್ಟು ಬೇಗ ಮ- ಇದು ಆಡಿದ್ರೆ ಅವರು ಸ್ಪೀಡನ್ನು ಕಂಟ್ರೋಲ್ ಮಾಡ್ಬೋದು, ಸರಿ ಸಮಯಾಗಿ ತಲುಪ್ಬೋದು ಅಂತ ಹೇಳ್ತೀರಾ.
ಹೌದು ಸರ್, ತಲುಪ್ಬೋದು. ಒಂದು ಸ್ವಲ್ಪ ಮುಂಚಿತವಾಗಿ ಹೋಗೋದ್ರಿಂದ ನಾವು ಸರಿಯಾಗಿ ಸಮಯಕ್ಕೆ ಹೋಗ್ಬೋದು.
ಹೌದು,
ಮತ್ತು ನಾವು ಪ್ರತಿನಿತ್ಯ ಹೋಗ್ತಿರುವಂಥ ಜಾಗ ನಾವು ನೋಡಬೇಕು ಅನುಗುಣವಾಗಿ, ಎಲ್ಲೆಲ್ಲಿ ಟ್ರಾಫಿಕ್ಗಳು ಇದ್ದಾವೆ, ಎಷ್ಟೆಷ್ಟು ಸಿಗ್ನಲಲ್ಲಿ ಎಷ್ಟೆಷ್ಟು ನಿಮಿಷಗಳಿದೆ ಅಂತ ನೋಡಿಕೊಂಡು ಅನುಗುಣವಾಗಿ ಮನೆ ಬಿಡ್ಬೇಕು ಸರ್. ಮನೆ ಬಿಟ್ಟು ಒಂದು ಸ್ವಲ್ಪ ಮುಂಚಿತ ಬಿಟ್ಟರೆ ನಾವು ಕರೆಕ್ಟ್ ಟೈಮ್ಗೆ ನಾವು ಆಫೀಸ್ಗೆ ರೀಚ್ ಆಗ್ತೀವಿ. ಮತ್ತು ಆಫೀಸಲ್ಲೂ ಅಷ್ಟೇ, ಆಫೀಸ್ ಮುಗಿದ ತಕ್ಷಣ ನಮ್ಮ ತಂದೆ ತಾಯಿ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು ನಮಗೋಸ್ಕರ ಅವರು ಕಾಯ್ಕೊಂಡಿರ್ತಾರೆ. ನಾವು ಮನೆ ಆಫೀಸ್ ಕೆಲಸ ಮುಗಿಸ್ಕೊಂಡು ಹೋಗುವಾಗ ಯಾವುದೇ ಥರ ಗಡಿಬಿಡಿ ಮಾಡ್ಕೊಂಡು ಹೋಗ್ಬಾರ್ದು ಸರ್. ನಾವು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಬೇಕು. ಸಿಗ್ನಲ್ ಇರೋ ಜಾಗದಲ್ಲಿ ನಾವು ಜೀಬ್ರಾ ಕ್ರಾಸಲ್ಲಿ ನಿಲ್ಲಿಸಬಾರ್ದು, ಜೀಬ್ರಾ ಕ್ರಾಸ್ ಹಿಂಭಾಗದಲ್ಲಿ ನಾವು ನಿಲ್ಲಿಸ್ಕೊಳ್ಬೇಕು, ಸಿಗ್ನಲ್ ಜಂಪ್ ಮಾಡಬಾರ್ದು. ಆಫೀಸಿಂದ ಬರುವಾಗ ಹೆಲ್ಮೆಟ್ ನಾವು ಧರಿಸ್ಕೊಂಡು ಹೋಗಬೇಕು. ಯಾವುದೇ ರೀತಿಯಾಗಿ ಸ್ಪೀಡಾಗಿ ಹೋಗ್ಬಾರ್ದು ಸರ್, ಓವರ್ಟೇಕ್ ಮಾಡೋಕ್ಕೆ ಹೋಗ್ಬಾರ್ದು. ಮತ್ತು ಜೀಬ್ರಾ ಕ್ರಾಸಿಂಗಲ್ಲಿ ಪ್ರಾಣಿಗಳಾಗ್ಬೋದು, ಮನುಷ್ಯರಾಗ್ಬೋದು, ಸೀನಿಯರ್ ಸಿಟಿಜನ್ ಆಗ್ಬೋದು, ಇವರೆಲ್ಲ ಬಂದಾಗ ನಾವು ಅವ್ರಿಗೆ ಫಸ್ಟು ಪ್ರಿಪ್ರೇಷನ್ ಕೊಡಬೇಕು ಸರ್.
ಒಂದು ಒಳ್ಳೆ ಸಂದೇಶನ ಕೊಟ್ರಿ. ಆ ಸಂಸಾರ ಅನ್ನೋದು ಪ್ರಾಮುಖ್ಯ ಇರ್ತದೆ, ನಮ್ಮನ್ನ ಆಧಾರವಾಗಿ ಇಟ್ಕೊಂಡು ನಮ್ಮ ಸಂಸಾರ ನಡೀತಾ ಇರ್ತದೆ.
ಹೌದು ಸರ್, ಹೌದು ಸರ್,
ಯಾವುದೇ ಕಾರಣಕ್ಕೂ ಆತ್ರ ಬೀಳಬಾರ್ದು ಅಂತ ಹೇಳಿದ್ರಿ.
ಹೌದು ಸರ್,
ಆ, ತುಂಬಾ ಸಂತೋಷ ಆಯ್ತು. ಇದ್ರ ಜೊತೆಲಿ ನೀವು ಇನ್ನೂ ಒಂದು ಮಾತು ಹೇಳ್ತಾ ಇದ್ರಿ, ಯಾವುದೇ ಕಾರಣಕ್ಕೂ ಮದ್ಯಪಾನವನ್ನು ಸೇವನೆ ಮಾಡಿ ಗಾಡಿನ ಚಾಲನೆ ಮಾಡಬೇಡಿ ಅಂತ ಹೇಳಿದ್ರಿ.
ಮಾಡಬಾರ್ದು ಸರ್.
ಒಳ್ಳೆ ಸಂದೇಶ ಸರ್. ಸರ್ ತುಂಬಾ ವಿಚಾರಗಳನ್ನ ತಿಳಿಸ್ಕೊಟ್ರು. ಯಾವುದಕ್ಕೂ ಮದ್ಯಪಾನ ಮಾಡಿ ಚಾಲನೆ ಮಾಡಬೇಡಿ, ಹೆಲ್ಮೆಟ್ ಹಾಕೊಳ್ಳಿ, ಮತ್ತೆ ಆತ್ರವಾಗಿ ಆತ್ರವಾಗಿ ಮನೆ ಬಿಡಬೇಡಿ ಅಂತ ಅವರು ಸಂದೇಶನ ಹೇಳಿದ್ರು. ನಿಮ್ ಕಡೆಯಿಂದ ಕೆಲವೊಂದು ವಿಚಾರಗಳನ್ನ ತಿಳಿಸ್ಕೊಡ್ಬೋದಾ?
ಸರ್ ನಮಸ್ತೆ.
ಹಾ.
ನಾವೆಲ್ಲರೂ ಬಂದ್ಬಿಟ್ಟು ಕಾರ್ ಕ್ಲಬ್ ಅಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕಾರ್ ಕ್ಲಬ್ ಬಂದ್ಬಿಟ್ಟು ಶೆಲ್ ಅಂತ ಒಂದು ಸಂಸ್ಥೆಗೆ ಸರ್ವಿಸ್ ಕೊಡ್ತಾ ಇದೆ. ಆ, ಜನವರಿ ತಿಂಗಳಲ್ಲಿ ಬಂದ್ಬಿಟ್ಟು ರಾಷ್ಟ್ರೀಯ ರಸ್ತಾ ಸುರಕ್ಷಾ ದಿನ ಅಂತ ಎಲ್ಲರ ಕಡೆನೂ ನಾವು ಅದನ್ನ ಮಾಡ್ತಾರೆ. ನಮ್ಮ ಕಾರ್ ಕ್ಲಬ್ ಕಡೆಯಿಂದ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ರಾಷ್ಟ್ರೀಯ ಸುರಕ್ಷಾ ಸಪ್ತಾಹ ಅಂತ ಮಾಡ್ತೇವೆ. ಅದೇ ತರ ಈ ವರ್ಷ ಕೂಡ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಏನಂದ್ರೆ, ಆ, ನಮ್ಮ ಬೆಂಗಳೂರಲ್ಲಿ ನೋಡ್ಬೋದು, ಆ, ಏಷ್ಯಾದಲ್ಲೇ ಬಂದ್ಬಿಟ್ಟು ಬೆಂಗಳೂರು ಬೆಂಗಳೂರು ಬಂದ್ಬಿಟ್ಟು ಟ್ರಾಫಿಕ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅದು ನಿಜಾನೂ ಕೂಡ. ಆದ್ರಿಂದ ನಾವು ಏನಕ್ಕೆ ನಾವು ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ ಏನು ಅಂದ್ರೆ, ಮುಖ್ಯ ಕಾರಣ ಬಂದ್ಬಿಟ್ಟು ನಾವು ರೂಲ್ಸ್ ಬ್ರೇಕ್ ಮಾಡೋದು. ನಾವು ಎಲ್ಮೆ ಈಗ ಬೈಕಲ್ಲಿ ಹೋಗುವಾಗ ಹೆಲ್ಮೆಟ್ ಧರಿಸ್ತಾ ಇರೋದಾಗ್ಲಿ, ಕಾರಲ್ಲಿ ಹೋಗುವಾಗ ಸೀಟ್ ಬೆಲ್ಟ್ ಹಾಕ್ತಾ ಇರೋದಾಗ್ಲಿ, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ನಿಲ್ಲದೆ ಹೋಗೋದಾಗ್ಲಿ, ಈ ಥರ ನಾವು ಯಾವಾಗ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತೀವೋ ಆವಾಗ ಆಕ್ಸಿಡೆಂಟ್ಗಳು ಆಗುತ್ತೆ. ಅದರಿಂದ ನಾವು ಈ ಒಂದು ರಾಷ್ಟ್ರೀಯ ಸಪ್ತಾಹ ದಿನ ಅಂತ ನಾವೆಲ್ಲರೂ ಸೇರ್ಕೊಂಡು ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ರಸ್ತೆ ಅಪಘಾತಗಳನ್ನ ಕಮ್ಮಿ ಮಾಡೋ ನಿಟ್ಟಿನಲ್ಲಿ ನಾವು ಎಲ್ಲರಿಗೂ ಜನಗಳಿಗೆ ಹೇಳ್ತಾ ಇದ್ದೀವಿ. ಇದು ಉದ್ದೇಶ.
ಸರ್, ಖಂಡಿತವಾಗ್ಲೂ ಒಂದು ಒಳ್ಳೆ ಸರ್ವಿಸ್ ಇದೆ. ಆ್ಯಕ್ಚುಲಿ ಇಂಥದ್ದೆಲ್ಲ ಏನಂತ ಹೇಳ್ತಾರೆ, ನೋಬಲ್ ಸರ್ವಿಸ್. ಒಂದು ಚಿಕ್ಕ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಒಂದು ದೊಡ್ಡ ಸುಧಾರಣೆ ತರ್ಬೋದು. ಅವ್ರು ಹೇಳಿದಾಗ ಒಂದು ಮೂರ್ನಾಲ್ಕು ವಿಷಯಗಳನ್ನು ತಿಳಿಸ್ಕೊಟ್ರು. ಪ್ರತಿ ವರ್ಷ ಮಾಡ್ತೀರಾ ಇದು?
ಪ್ರತಿ ವರ್ಷ ಈ ತರ ಜನವರಿ ತಿಂಗಳಲ್ಲಿ ನಾವು sir
sir, drink and drive ಮಾಡಬಾರ್ದು.
Okay, done.
Sir, ಅದೇ ಮುಖ್ಯವಾಗಿ ಬಂದ್ಬಿಟ್ಟು ನಮ್ಮ ಜನಗಳಿಗೆ ಆಂಬುಲೆನ್ಸ್ಗೆ ದಾರಿ ಹೇಗೆ ಬಿಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಏನಂದ್ರೆ, ಆಂಬುಲೆನ್ಸ್ ಬರ್ತಾ ಇದೆ ಅಂದ್ರೆ ನಾವು ಜೋರಾಗಿ ಹೋಗ್ಬೇಕು ಅಂತ ಅವ್ರು ಅನ್ಕೊಂತಾರೆ. ನಾನು ಹಿಂದ್ಗಡೆ ಒಂದು ಆಂಬುಲೆನ್ಸ್ ಬರ್ತಾ ಇದೆ ಅಂದ್ರೆ ನಾನು ಜೋರಾಗಿ ಹೋಗ್ಬೇಕು ಅಂತ ಅನ್ಕೊಂತಾರೆ ಮುಂದ್ಗಡೆ ಇರೋರು. ಆಕ್ಚುಲಿ ಅದಲ್ಲ, ಆಂಬುಲೆನ್ಸ್ ಬಂದಾಗ ನಾವು ಇರೋ ಜಾಗದಲ್ಲಿ ಹಾಗೆ ಸೈಡಿಗೆ ಹೋಗ್ಬೇಕು. ಆಂಬುಲೆನ್ಸ್ಗೆ ಅವಾಗ ಮುಂದೆ ಹೋಗುತ್ತೆ. ಬಟ್ ಈಗ ನಡೀತಿರೋದೇನಂದ್ರೆ, ಆಂಬುಲೆನ್ಸ್ ನನ್ನ ಹಿಂದ್ಗಡೆ ಬರ್ತಾ ಇದೆ, ನಾನು ಜೋರಾಗಿ ಹೋದ್ರೆ ಆಂಬುಲೆನ್ಸ್ ಹೋಗ್ಬಿಡುತ್ತೆ ಅಂತ ಅನ್ಕೊಂತಾರೆ. ಅದು ಅಲ್ಲ, ಅದು ಆಂಬುಲೆನ್ಸ್ ನಮ್ಮ ಹಿಂದೆ ಬರ್ತಾ ಇದ್ರೆ ನಾವು ಅಲ್ಲಿ ನಾವು ಇರೋಂಥ ಜಾಗದಲ್ಲಿ ಸೈಡಿಗೆ ಹೋಗ್ಬೇಕು, ಆವಾಗ ಆಂಬುಲೆನ್ಸ್ ಹೋಗುತ್ತೆ. ಈ ಒಂದು ಇದನ್ನ ಜನರು ಎಲ್ಲರನ್ನು ಪಾಲನೆ ಮಾಡಬೇಕು.
ಸರ್, ಒಳ್ಳೆ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಆಂಬುಲೆನ್ಸ್ಗೆ ದಾರಿ ಮಾಡಿ ಕೊಡಬೇಕು.
ಹೌದು.
ಆಂಬುಲೆನ್ಸ್ನ ಹಿಂಬಾಲಿಸೋದಲ್ಲ.
ಹೌದು.
ಕೆಲವೊಂದು ಮೈಂಡ್ ಸೆಟ್ ಹೆಂಗಿರ್ತದೆ ಅಂತ ಹೇಳಿದ್ರೆ, ನಾನು ಹೋಗ್ತಾ ಇದ್ದೀನಿ, ಆಂಬುಲೆನ್ಸ್ ಹಿಂದೆ ಹೋದ್ರೆ ನನಗೂ ಜಾಗ ಸಿಗುತ್ತೆ ಅನ್ನೋದಿರುತ್ತೆ.
ಹೌದು ಹೌದು ಹೌದು
ಆ, ತುಂಬಾ ಒಳ್ಳೆ ಮಾತು ಹೇಳಿ.
ನಮಸ್ತೆ ಸರ್, ನಮ್ಮ ಹೆಸರು ಡೇವಿಡ್ ಅಂತೇಳಿ.
ಹಾ.
ಡ್ರೈವಿಂಗಲ್ಲಿ ಮೇನ್ ಬಂದು ಮೊಬೈಲಿಂದನೇ ಸರ್. ನೈಂಟಿ ಪರ್ಸೆಂಟ್ ಆಕ್ಸಿಡೆಂಟ್ ಆಗೋದೇ ಮೊಬೈಲಿಂದ. ಮೊಬೈಲಿಂದ ಮೈಂಡ್ ಡೈವರ್ಟ್ ಆಗುತ್ತೆ. ನಾವು ವೆಹಿಕಲ್ ಬೈಕಲ್ಲಿ ಹೋಗುವಾಗಲೂ ಅಷ್ಟೇ ಹೆಲ್ಮೆಟ್ ಸಂದಿಯಲ್ಲಿ ಸಿಗಿಸ್ಕೊಂಡು ಮೊಬೈಲ್ ಮಾತಾಡ್ಕೊಂಡು ಹೋಗ್ತೀವಿ. ಮತ್ತೇನಪ್ಪ ಅಂದರೆ, ಡ್ರೈವಿಂಗಲ್ಲಿ ಮೊಬೈಲಲ್ಲಿ ಲೊಕೇಶನ್ ನೋಡ್ಕೊಂಡು ಹೋಗೋದು, ರೀಲ್ಸ್ ನೋಡ್ಕೊಂಡು ಹೋಗೋದು ಆಟೋದವರು. ಈ ಒಂದು ಸ ಒಂದು ಪ್ರಾಬ್ಲಮಿಂದ ಇನ್ಸಿಡೆಂಟ್ ಜಾಸ್ತಿ ಆಗ್ತಿದೆ ಸರ್. ಮೊಬೈಲ್ ಬಳಕೆಯಿಂದನೇ ಜಾಸ್ತಿ ನೈಂಟಿ ಪರ್ಸೆಂಟ್ ಆಕ್ಸಿಡೆಂಟ್ ಆಗ್ತಾ ಇರೋದು ಇವತ್ತಿಂದು. ಮುಂದೆ ಏನು ಬರ್ತಿದೆ ಅಂತಲೂ ಕೂಡ ಅಬ್ಸರ್ವ್ ಮಾಡಲ್ಲ, ಸಿಗ್ನಲ್ ಬಿದ್ದಿದೆ ಅಂತಲೂ ನೋಡಲ್ಲ, ಲೆಫ್ಟ್ ರೈಟ್ ನೋಡಲ್ಲ, ಸುಮ್ಮನೆ ಹೋಗ್ತಿರ್ತಾರೆ. ಈ ಓಲಾ ಊಬರ್ ಅವರು ಆಗಲಿ, ಇಲ್ಲ ಸ್ವಂತದವರೇ ಆಗಲಿ, ಮೊಬೈಲಿಂದನೇ ನೈಂಟಿ ಪರ್ಸೆಂಟ್ ಆಕ್ಸಿಡೆಂಟ್ ಆಗ್ತಿರೋದು ಸರ್.
ನಾನು ಈ ಪಾಯಿಂಟಲ್ಲಿ ಎಲ್ಲಾರು ನಾನು ಈ ಪಾಯಿಂಟಲ್ಲಿ ಎಲ್ಲಾರನ್ನೂ ಕೇಳ್ತೀನಿ. ನಮ್ಮ ಡೆಲಿವರಿ ಬಾಯ್ಸ್ ಇದಾರಲ್ಲ, ಲೈಕ್ ಅಂದರೆ ಮೋಟ್ರ್ ಬೈಕಲ್ಲಿ ಹೋಗೋರು ಆಗಿರ್ಬೋದು, ನಾವು ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ಡೈರೆಕ್ಷನ್ ನೋಡ್ಲಿಕ್ಕೆ ಮೊಬೈಲ್ ಬಳಸ್ತೀರಿ, ಅದು ಸೂಕ್ತನಾ?
ಸೂಕ್ತ.
ಆದ್ರೆ ನಮ್ಮ ಜೀವನ ಜರುಗ್ಬೇಕಂದ್ರೆ ಅದ
ಡ್ರೈವಿಂಗ್ ಮಾಡಬೇಡಿ, ಹೇಳೋದು ಕೇಳಿ, ಇನ್ನೂ ಜಾಸ್ತಿ ಆಗುತ್ತೆ ಆಕ್ಸಿಡೆಂಟ್ ಆದ್ರೆ.
ಏನಿದ್ರೆ ರಿಸ್ಕ್ ತಗೊಳ್ಳಿ, ಪರವಾಗಿಲ್ಲ. ಹೆಲ್ಮೆಟ್ ಎಲ್ಲ ಗಾಡಿ ತಗೊಳಕ್ ಹೋಗ್ಬೇಡಿ ಪ್ಲೀಸ್.
ಸೊ ನಮ್ಮ ಜೀವನ ನಡ್ ನಡ್ಸ್ಬೇಕಂತ ಹೇಳಿದ್ರೆ ನಾವು ಮೊಬೈಲ್ ಹಿಡ್ಕೊಂಡು ಅದನ್ನ ರೂಟ್ ಹಾಕೊಂಡು ಹೋಗ್ಬೇಕಾಗತ್ತೆ. ಇದಕ್ಕೇನಾದರೂ ಸೊಲ್ಯೂಷನ್, ಯಾರಾದರೂ ಏನಾದರೂ ಒಂದು ಸೊಲ್ಯೂಷನ್ ಇದೆಯಾ?
ಸರ್, ಅದು ಲೊಕೇಶನ್ ಮೊದಲೇ ನೋಡ್ಕೋಬೇಕು ಸರ್.
ಹಾ.
ಅದೇನು ಲೊಕೇಶನ್ ಅದ್ರಲ್ಲಿ ಅಪ್ಡೇಟ್ ಕೊಡ್ತಾರಲ್ಲ, ಲೊಕೇಶನ್ ಏನಿದೆ ಅಂತ ಅಂದ್ಬಿಟ್ಟು ನಾವು ಮೊದಲೇ ಅದನ್ನ ಚೆಕ್ ಮಾಡ್ಬಿಟ್ಟು ಯಾವ ರೋಡ್ ಬಂದಿದೆ, ಯಾವ ರೋಡಲ್ಲಿ ಹೋದ್ರೆ ನಮಗೆ ಆ ಲೊಕೇಶನ್ ಸಿಗುತ್ತೆ ಅನ್ನೋದನ್ನ ಮೊದಲೇ ನಾವು ಚೆಕ್ ಮಾಡ್ಕೊಂಡು ಫೋನ್ನ ಸೈಲೆಂಟ್ ಮೋಡಿಗೆ ಹಾಕ್ಬಿಟ್ಟು ಓಡುವ ಗಾಡಿ ಗಾಡಿ ಓಡಿಸ್ಬೇಕಾದ್ರೆ ಡಿಸ್ಟರ್ಬ್ ಆಗುತ್ತೆ.
ಹಾ. ಹಾ.
ಸೈಲೆಂಟ್ ಮೋಡಿಗಾಗಿ ನಾವು ಆ ಲೊಕೇಶನ್ ನಮ್ಗೆ ಗೊತ್ತಿರುತ್ತಲ್ಲ, ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಆ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿ ಬಂದಿದ್ದೀವಿ ಸರ್ ನಾವು, ಡೆಲಿವರಿ ಏನಿದೆ ಅದು ತಗೊಳ್ಳಿ ಅಂತ ನಾವು ಅವ್ರಿಗೆ ಒಂದು ಇನ್ಫಾರ್ಮ್ ಮಾಡ್ಬೋದು ಸರ್.
ಅದ್ಭುತವಾಗಿ ಹೇಳಿದ್ರಿ. ಇದು ಪಾಲನೆ ಮಾಡ್ಬೋದಲ್ಲ ನಾವು? ಅಂದ್ರೆ
ಮಾಡ್ಬೋದು.
ಲೊಕೇಶನ್ ಫಸ್ಟೇ ತಿಳ್ಕೊಂಡು ಮುಂಜಾಗ್ರತೆಯಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ರೀಚ್ ಆಗಿ, ಬೇಕಂದ್ರೆ ಅಲ್ಲಿ ಎಷ್ಟು ಒಂದು ಹಂಡ್ರೆಡ್ ಮೀಟರ್ಸು ಫೈವ್ ಹಂಡ್ರೆಡ್ ಮೀಟರ್ಸಲ್ಲಿ ನೋಡ್ಕೊಳ್ಳೋದ್ರೆ ತಪ್ಪಿಲ್ಲ.
ಅಲ್ಲಿ ನಿಂತ್ಕೊಂಡು ಫೋನ್ ಮಾಡಿ.
ಒಳ್ಳೆ ಮಾತು ಸರ್, ಅದಕ್ಕೆ ಸೊಲ್ಯೂಷನ್ ಇದೆ. Well set. ಮತ್ತೆ ಬೇರೆ ಏನು? ಓಕೆ.
ಬೇರೆ ಏನಿಲ್ಲ ಸರ್, ಎಲ್ಲರೂ ವಾಹನವನ್ನ ಸುರಕ್ಷಿತವಾಗಿ ಚಾಲನೆ ಮಾಡೋಣ. ವಾಹನ ಚಾಲನೆ ಮಾಡುವಾಗ ನಮ್ಮ ಮನೆ ನಮ್ಮ ಮನೆಯಲ್ಲಿ ನಮಗಾಗಿ ಮಗಳು, ಹೆಂಡತಿ, ಅಮ್ಮ, ಅಪ್ಪ ಕಾಯ್ತಾ ಇರ್ತಾರೆ ಅನ್ನೋದು ಒಂದು ಮನಸ್ಸಲ್ಲಿ ಇರಬೇಕು. ನಾವೆಲ್ಲರೂ ಸುರಕ್ಷಿತ ವಾಹನ ಚಾಲನೆ ಮಾಡೋಣ, ಅಷ್ಟನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ಮತ್ತೆ ಚಾಲನೆ ಮಾಡುವಾಗ ದಯವಿಟ್ಟು ಪ್ರಾಣಿಗಳಿಗೆ ಮೊದಲು ಆದ್ಯತೆ ಕೊಡಿ.
ಹ್ಮ್
ಆದ್ಯತೆ ಕೊಡಿ.
ರಸ್ತೆಯಲ್ಲಿ ಪ್ರಾಣಿಗಳಿಗೆ ಮೊದಲ ಆದ್ಯತೆ, ಎರಡನೇದಾಗಿ ಸಂಜ ರಸ್ತೆ ದಾಟುವಂಥವ್ರಿಗೆ ಎರಡನೇ ಆದ್ಯತೆ, ಆಮೇಲೆ ಬೇರೆಯವರಿಗೆ.
ಪ್ರಾಣಿಗಳಿಗೆ ರಸ್ತೆಯಲ್ಲಿ ಪ್ರಾಣಿಗಳಿಗೆ ಆದ್ಯತೆ ಕೊಟ್ಬಿಡಿ. ದಾಟೋದವ್ರಿಗೆ, ವಯಸ್ಸಾದವರಿಗೆ, ಮಕ್ಕಳು, ಸ್ಕೂಲ್ ಮಕ್ಕಳುಗಳಿಗೆ ಮೊದಲು ಆದ್ಯತೆ ಕೊಡಿ ಅಂತ ನಾವು ಈ ಮುಖಾಂತರ ಕೇಳ್ಕೊಳ್ತೀವಿ.
ಹಾ ಹಾ.
ಇದು
ಸರ್, ಇಷ್ಟೊಂದು ರೂಲ್ಸ್ಗಳು ನಾವು ತಿಳ್ಕೊಂಡಿದೀವಲ್ಲ, ಹೆಂಗಂದ್ರೆ ಒಂದು ಕಾರ್ ಕ್ಲಬ್ ಅಂತ ಒಂದು ಕಂಪನಿಯಲ್ಲಿ ಕಾರ್ ಕ್ಲಬ್ ಅಂತ ಒಂದು ಕಂಪನಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಆ ಕೆಲಸ ಮಾಡೋ ಜಾಗದಲ್ಲಿ ನಮಗೆ ರೆಫರ್ ಮಾಡಿರೋದು ಬಂದು ಶೆಲ್ಲಲ್ಲಿ. ಶೆಲ್ಲಲ್ಲಿ ನಾವು ಕೆಲಸ ಮಾಡುವಾಗ ನಮಗೆ ಬಂದ್ಬಿಟ್ಟು ಈ ಪ್ರತಿಯೊಂದನ್ನು ಶೆಲ್ ಅವರು ಹೇಳ್ಕೊಟ್ಟಿದ್ದಾರೆ ನಮಗೆ.
ಹ್ಞೂ ಹ್ಞೂ
ನಾವು ಡ್ರೈವರ್ ಆಗಿದ್ವಿ, ನಾವು ಎಲ್ಲೋ ಡ್ರೈವರ್ ಆದರೆ ಕೂಡ ರೂಲ್ಸ್ ಫಾಲೋಅಪ್ ಮಾಡ್ಬೇಕಂತ ಜನರುಗಳಿಗೆ ನಾವು ಯಾಕೆ ಹೇಳ್ಕೊಳ್ತೀವಿ ಅಂದರೆ ನಮ್ಗೆ ಆ ಅನುಭವ ಇದೆ. ಆ ಅನುಭವಕ್ಕೋಸ್ಕರನೇ ದಯವಿಟ್ಟು ಎಲ್ಲರೂ ಬಂದು ಶೆಲ್ ರೂ ಇದು ಗೌರ್ಮೆಂಟ್ ರೂಲ್ಸ್ ಎಲ್ಲ ಫಾಲೋಅಪ್ ಮಾಡಿದ್ರೆ ಸಾಕು. ಟ್ರಾಫಿಕ್ ರೂಲ್ಸ್ನ ಫಾಲೋಅಪ್ ಮಾಡ್ಬೇಕಷ್ಟೇ, ಇನ್ನೇನಿಲ್ಲ. ನಾನು ಕೇಳ್ತಾ ಇರೋದು ಜನರುಗಳಿಗೆ ಹೆಲ್ಮೆಟ್ ಹಾಕೊಳ್ಳಿ, ಡ್ರಿಂಕ್ ಮಾಡ್ಕೊಂಡು ಗಾಡಿ ಓಡ್ಸಕ್ಕೆ ಹೋಗಬೇಡಿ, ಏನಾರ ಸಮಸ್ಯೆ ಇದ್ದರೆ, ತಲೆಯಲ್ಲಿ ಆಪ್ರೇಷನ್ ಇದ್ದರೆ ರೆಸ್ಟ್ ತೊಗೊಳ್ಳಿ, ದಯವಿಟ್ಟು ಗಾಡಿ ಹತ್ತಕ್ಕೆ ಹೋಗಬೇಡಿ. ಡ್ರಿಂಕ್ ಮಾಡಿದ್ರೆ ದಯವಿಟ್ಟು ಗಾಡಿ ಹತ್ತಕ್ಕೆ ಹೋಗಬೇಡಿ ಜನರುಗಳಿಗೆ. ಅದಕ್ಕೆ ನಾನು ಹೇಳ್ಕೊಳ್ಳೋದು ಮೈನು ಡ್ರಿಂಕಿಂಗ್ ಡ್ರೈವಿಂಗ್ಗೆ ತುಂಬ ಆಕ್ಸಿಡೆಂಟ್ ಆಗ್ತಾ ಇರೋದು. ಪ್ಲಸ್ ಮೊಬೈಲು ಮೊಬೈಲು ಬಳಸ್ಕೊಂಡು ಸುಮಾರು ಜನ ಗಾಡಿ ಓಡಿಸ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಆದಷ್ಟು ತಡೆದ್ರೆ ಜನರುಗಳಿಗೆ ಪ್ರಾಣ ಉಳ್ಕೊಳ್ಳುತ್ತೆ, ನನಗೆ ಗೊತ್ತಿರೋ ಘಟನೆ. Thank you sir.
Thank you sir. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಜನರಲ್ಲಿ ಅರಿವನ್ನ ಮೂಡಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲಾನು ಗೊತ್ತಿರ್ತದೆ, ಜನಗಳಿಗೆ ಹೆಲ್ಮೆಟ್ ಹಾಕ್ಬೇಕಂತ ಗೊತ್ತಿರ್ತದೆ, ಸ್ಪೀಡಾಗಿ ಹೋಗ್ಬಾರ್ದಂತ ಗೊತ್ತಿರ್ತದೆ, ಕುಡಿದು ಡ್ರೈವ್ ಮಾಡಬಾರ್ದಂತ ಗೊತ್ತಿರ್ತದೆ.
ಹೌದು ಸರ್.
ಆದರೆ ಅದನ್ನ ಪಾಲನೆ ಮಾಡಬೇಕು ಅಂತ ಬಂದಾಗ ನಾವೇ ಇವಾಗ ಏನೋ ಅರ್ಜೆಂಟು, ನನಗೆ ಟೈಮ್ ಇಲ್ಲ ಅಂತ ಹೋಗ್ಬಿಡೋದು, ಹೆಲ್ಮೆಟ್ ಬಿಡಿ. ಇವಾಗ ನೋಡಿ, ಯಾರಿಗೋ ಹೇಳ್ತಾ ಇದ್ರಿ ಲೈವ್ ಆಗಿ ನೋಡಿದಾಗ ನನಗೇನೋ ಆಗಿದೆ, ಅವ್ರಿಗೇನೋ ಆಗಿಲ್ಲ, ಬಟ್ ಸ್ಟಿಲ್ ಒಂದು ನೆಪನ ಹೇಳಿ ನಾವು ಅದ ತೊಂದರೆ ಆದಮೇಲೆ ಮತ್ತೆ ಬರ್ತಾರೆ. ಕರೆಕ್ಟ್ ಅಲ್ಲ? ತೊಂದರೆ ಆದಮೇಲೆ ಅಯ್ಯೋ ನಾನು ಹಾಕ್ಕೊಬೋದು ಅಂತ ಹೇಳ್ತಾರೆ. ಸೊ ಅದರಿಂದ thank you so much.
ಎಲ್ಲರೂ ಕಂಟಿನ್ಯೂ ಮಾಡಿ. ಆ, ನಿಮ್ಮನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. Thank you so much, sir.
Thank you, thank you sir, thank you.